ಬಾಣಸಮುದ್ರ ಗ್ರಾಮದಲ್ಲಿ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ರಾಜ್ಯಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ. ಮಳವಳ್ಳಿ ತಾಲೂಕಿನ ಹಲಗೂರು ಸಮೀಪದ ಬಾಣಸಮುದ್ರ ಗ್ರಾಮದ ಶ್ರೀ ಬಸವೇಶ್ವರ ಕ್ರೀಡಾ ಬಳಗದ ವತಿಯಿಂದ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಸತತ ಇಪ್ಪತ್ತನೇ ಬಾರಿಗೆ ರಾಜ್ಯಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ನಾಡಪ್ರಭು ಕೆಂಪೇಗೌಡ ಟ್ರೋಫಿ ಎರಡು ಸಾವಿರದ ಇಪ್ಪತ್ತಾರರ ಪಂದ್ಯಾವಳಿಗೆ ಮಳವಳ್ಳಿ ಟಿಎಪಿಸಿಎಂಎಸ್ ಅಧ್ಯಕ್ಷರಾದ ಲಿಂಗರಾಜು ಟಾಸ್ ಹಾಕುವ ಮುಖಾಂತರ ಕ್ರೀಡೆಗೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಗ್ರಾಮದ ಯುವಕರು ಶ್ರೀ ಬಸವೇಶ್ವರ ಕ್ರೀಡಾ ಬಳಗ ಎಂಬ ಹೆಸರಿನಿಂದ ಗ್ರಾಮೀಣ ಪ್ರಶಸ್ತಿ ಕ್ರೀಡೆಗಳನ್ನು ಆಯೋಜಿಸಿರುವುದು ಶ್ಲಾಘನೀಯವೆಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಡಿ ಹಲಸಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಶ್ರೀಧರ್ ಮಾತನಾಡಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಗಣ್ಯರಿಗೂ ಅಭಿನಂದನೆ ಸಲ್ಲಿಸಿ, ನಮ್ಮ ಗ್ರಾಮದ ಯುವಕರು ಇಪ್ಪತ್ತು ವರ್ಷಗಳಿಂದ ಕ್ರಿಕೆಟ್ ಪಂದ್ಯಾವಳಿಯನ್ನು ಕ್ರೀಡಾಕೂಟವನ್ನು ಆಯೋಜಿಸಿಕೊಂಡು ಬರುತ್ತಿರುವುದಕ್ಕೆ ಅಭಿನಂದನೆ ಸಲ್ಲಿಸುತ್ತಿದ್ದೇನೆಂದರು. ಬಸವೇಶ್ವರ ಕ್ರೀಡಾ ಬಳಗದ ಅಧ್ಯಕ್ಷರಾದ ಟಿ ಪುಟ್ಟಸ್ವಾಮಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಡಿ ಹಲಸಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಿ ಎಸ್ ಮಲ್ಲೇಶ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸದಸ್ಯರಾದ ಬಿ ಎಂ ರಾಮಚಂದ್ರ, ದೊಡ್ಡಸ್ವಾಮಿ, ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ ಕಂಸಗರ ಶಿವಮಾದೇಗೌಡ, ಬಸವೇಶ್ವರ ಕ್ರೀಡಾ ಬಳಗದ ಅಧ್ಯಕ್ಷ ಟಿ ಪುಟ್ಟಸ್ವಾಮಿ, ಉಪಾಧ್ಯಕ್ಷ ಬಿ ಟಿ ಚಂದ್ರಶೇಖರ್, ಕಾರ್ಯದರ್ಶಿ ಬಿ ಸಿ ಶಿವಣ್ಣ, ಖಜಾಂಚಿ ಮಾಜಿ ನಾಡಗೌಡ ಬಿ ಸಿ ದೇವರಾಜು, ಸಂಘಟನೆ ಕಾರ್ಯದರ್ಶಿ ಬಿ ಸಿ ಶ್ರೀನಿವಾಸ್ ಸೇರಿದಂತೆ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ವಿಶೇಷ ವರದಿ ಎಚ್ ಎನ್ ಪ್ರಸಾದ್, ಹಲಗೂರು.
ಎಲ್ಲರೂ ಸಹ ಒಟ್ಟುಗೂಡಿ ಈ ಭಾಗದಲ್ಲಿ ಒಂದು ಉತ್ತಮವಾದಂಥ ಕ್ರೀಡೆಯನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಕ್ರೀಡಾಪಟುಗಳು ಯಶಸ್ವಿಯಾಗಿ ಈ ಒಂದು ಕ್ರಿಕೆಟ್ ಟೂರ್ನಿಮೆಂಟು ನಡೀಲಿ ಅಂತೇಳಿ ತಮ್ಮೆಲ್ಲರೂ ಸಹ ಒಂದು ಶುಭಾಶಯವನ್ನು ಆಶಿಸ್ತಾ ನಾನು ಈ ಒಂದು ಮಾತನ್ನ ಮುಗಿಸ್ತಾ ಇದ್ದೀನಿ.
ನಾಡ ನಾಡಪ್ರಭು ಕೆಂಪೇಗೌಡ ಟ್ರೋಫಿ ಹಮ್ಮಿಕೊಂಡು ನಮ್ಮ ಬಸವೇಶ್ವರ ಯುವ ಬಳಗದವರು ನಿಮ್ಮ ಅಧ್ಯಕ್ಷತೆ ವಹಿಸ್ಕೊಂಡು ನನಗೆ ಈ ವರ್ಷದಲ್ಲಿ ನೀವು ನಡ್ಸ್ಕೊಂಡು ಅಂತ ಕೇಳ್ಕೊಂಡಾಗ ನನಗೆ ತುಂಬ ಸಂತೋಷ ಆಯಿತು. ಇಪ್ಪತ್ತು ವರ್ಷದಿಂದ ನಮ್ಮ ಕ್ರೀಡಾ ಬಳಗ ನಡ್ಸ್ಕೊಂಡು ಬಂದವರು ಅಂದರೆ ತುಂಬ ಹೃದಯದ ಸ್ವಾಗತ ಅವ್ರಿಗೆ. ನಮಗೆ ಈ ವೇದಿಕೆಗೆ ನಾನು ಕರೆ ಕೊಟ್ಟು ಕರೆದಾಗ ನಮ್ಮ ಟಿ ಎಂ ಸಿ ಅಧ್ಯಕ್ಷರಾದ ಲಿಂಗರಾಜರವರು, ಕಂಸಾಗರದ ಶಿವಮದೇವರು, ಕಾರ್ಯಾಧ್ಯಕ್ಷರಾದ ನಮ್ಮ ಕಾರ್ಯದರ್ಶಿಗಳಾದ ನಮ್ಮ ಟಿ ಎಂ ಸಿ ಸದಸ್ಯರಾದ ಬಸವಣ್ಣವರು, ನಮ್ಮ ಗ್ರಾಮ ಮತ್ತೆ ಮೊದಲನೇ ಬಹುಮಾನ ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ನಾನು ಈ ಸಭೆಯಲ್ಲಿ ಘೋಷಣೆ ಮಾಡಿದ್ದೀನಿ. ಹೆಚ್ಚಿನ ರೀತಿಯಲ್ಲಿ ಮೂರು ದಿವಸ ಕಾಲ ಆಡಬೇಕು ಅಂತೇಳಿ ನನ್ನ ಒಂದು ನಾಲ್ಕು ಮಾತು ಮುಗಿಸ್ತೇನೆ.